ಯಾರು ಕೆಳಗಿದ್ದವ್ರು ಬಿದ್ರು ಅಂತ ಅನ್ನಲ್ಲ. ಕೆಳಗಿದ್ದವ್ರು ಬೀಳ್ತಾರ? ಬೀಳೋದು ಅಂದ್ರೆ ಯಾರು? ನಡೆಯೋರು ಬಿದ್ರು ಅನ್ಬೇಕು, ನಿಂತವ್ರು ಬಿದ್ರು ಅನ್ಬೇಕು. ಈ ಕೂತವ್ರು ಮಲಗದವ್ರು ಬಿದ್ರು ಅಂತ ಎಲ್ಲರ ಕಥೆ ಕೇಳಿದೀರಾ? ಇಲ್ಲೇ ಇಲ್ಲ. ನಾವು ಯಾವಾಗ್ಲೂ ಎತ್ತರಕ್ಕೆ ಹೋಗ್ತಾ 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 ತುಂಬಾ Be-Careful ಅಂತ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ಬೇಕು. ಯಾಕೆಂದ್ರೆ ಈ ಒಂದನೇ ಮೆಟ್ಲಲ್ಲಿರೋರು ನೆಲದ ಮೇಲಿರೋರು ಬಿದ್ರೆ ಅವರಿಗೆ ಪೆಟ್ಟು ಜಾಸ್ತಿ ಆಗಲ್ಲ. ನೀವು ಎಷ್ಟು ಎತ್ತರಕ್ಕೆ ಏರ್ತೀರಿ, ಬೀಳುವಾಗ ಅಷ್ಟೇ ನೋವಾಗತ್ತೆ. ಹಾಗಾದ್ರೆ ಕೆಳಗಿರೋರು ಎಚ್ಚರಿಕೆಯಿಂದ ಇಲ್ದಿದ್ರು ನಡೆಯತ್ತೆ, ಮೇಲಿರೋರು ಬಹಳ ಎಚ್ಚರಿಕೆಯಿಂದ ಇರ್ಬೇಕು. ಯಾವಾಗ್ಲೂ ಆಫೀಸಲ್ಲಿ ಕೆಲ್ಸ ಮಾಡುವಾಗ ಈ ಕಸ ಗುಡಿಸೋನಿಗೆ ಅಷ್ಟೇನ್ ಜವಾಬ್ದಾರಿ ಇಲ್ಲ. ಒಂದ್ ದಿವ್ಸ ಬರ್ಲಿಲ್ಲ, ಮಾರನೇ ದಿವ್ಸ ಬೈಸ್ಕೊಳ್ಬೋದು ಅಥವಾ ಕಸ ಗುಡಿಸಿದ್ರು ಸಾಕು. ಅದೇ ಆಫೀಸಲ್ಲಿ ಎತ್ತರದ ಸ್ಥಾನದಲ್ಲಿ ಇರ್ತಾನಲ್ಲ, ಅವನಿಗೆ ತುಂಬಾ ಜವಾಬ್ದಾರಿ. ಅವನೊಂದ್ ಸಣ್ಣ ಸೈನು ಆ ಕಡೆ ಈ ಕಡೆ ನೋಡ್ಕೊಂಡು ಎಲ್ಲೋ ನೋಡ್ಕೊಂಡು ಮಾಡ್ಬಿಟ್ರೆ ಕೆಲಸನೇ ಕಳ್ಕೊಳ್ಳುವ ಪ್ರಸಂಗ ಬರುತ್ತೆ. ಯಾಕೆ ನೀವು ಓದ್ಲಿಲ್ವಾ, ನೀವೇ ಆನ್ಸರಬಲ್ ಅಂತ ಬೈತಾರೆ. ಹೇಗೋ ಹಾಗೆ ಜೀವನದಲ್ಲಿ ಎತ್ತರದಲ್ಲಿರೋರು, ಸಾಧನೆಯ ತುತ್ತ ತುದಿಯಲ್ಲಿರುವವರು ತಪ್ಪನ್ನ ಮಾಡಬಾರ್ದು. ನಾವು ನೋಡ್ತೇವೆ, ವೈಕುಂಠದ ದ್ವಾರ ಅಂದ್ರೆ ಎಷ್ಟು ಎತ್ತರ, ಆ ಎತ್ತರದಲ್ಲಿರುವ ಜಯ ವಿಜಯರಿಂದ ತಪ್ಪು ನಡೀತಾ ಇದೆ. ಹಾಗಾಗಿ ದೈತ್ಯರವರು ಎಳ್ಕೊಂಡು ಕೆಳಗೆ ಬಂದ್ಬಿಟ್ಟಿದ್ದಾರೆ. ಭಗವಂತ ಕಾರುಣ್ಯಮಯ, ಭಗವಂತ ಕರುಣಾ ಸಮುದ್ರ. ಯಾರು ಬಿದ್ದಿರ್ತಾರೆ ಅವರನ್ನ ಎತ್ತಲಿಕ್ಕೆ ಭಗವಂತನ ಅವತಾರ. ವಾದಿರಾಜರು ಬಹಳ ಅದ್ಭುತವಾದ ಉದಾಹರಣೆ ಕೊಡ್ತಾರೆ. ಎಲ್ಲಿಯಾದ್ರೂ ನೀವು ನೋಡಿದಿರ ಇಂಥ ಉತ್ತಮರನ್ನ? ಮನೆಯ ದ್ವಾರಪಾಲಕರನ್ನ ಕರ್ಕೊಂಡ್ ಬರ್ಲಿಕ್ಕೆ ಮನೆ ಓನರೇ ಭೂಮಿಗೆ ಬಂದಂತ. ವೈಕುಂಠ ಅರಮನೆ, ಅರಮನೆಯ ದ್ವಾರಪಾಲಕರು ಜಯ ವಿಜಯರು, ಅವರು ಭೂಮಿಗೆ ಬಿದ್ದಿದ್ದಾರೆ. ಭೂಮಿಯಲ್ಲಿ ಬಿದ್ದವರನ್ನ ಎತ್ತರದ ವೈಕುಂಠಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಯಾರನ್ನೂ ಕಳಿಸ್ಲಿಲ್ಲ, ಸ್ವಯಂ ದೇವರೇ ಬಂದ. ಅವ್ರು ಮೂರು ಸತಿ ಬಿದ್ರು, ಮೂರು ಸತಿ ಬಿದ್ರು ಭಗವಂತನೇ ಬಂದ. ಇದ್ರಲ್ಲಿ ಒಳ್ಳೆ ಕಥೆ ಇದೆ ನಮಗೆ. ನೀವು ಎಷ್ಟು ಬಾರಿ ಬಿದ್ರೂ ಕೂಡ ನಿಮ್ಮನ್ ಮೇಲೆತ್ತವರು ಅಂದ್ರೆ ಅದು ಭಗವಂತ ಮಾತ್ರ. ಯಾಕೆಂದ್ರೆ ಎಲ್ಲಾ ಬಿದ್ದಿರೋರೆ, ಎದ್ದವ್ರು ಯಾರಿಲ್ಲ. ಅದು ಎಂದೆಂದೂ ಬೀಳದೆ ಬೀಳುವವರನ್ನೆಲ್ಲ ಎಬ್ಬಿಸುವವ ಅದು ಭಗವಂತ ಮಾತ್ರ. ಇದು ಭಗವಂತನ ಕಾರುಣ್ಯ. ನೋಡಿ, ನಾವು ನಮ್ಮನೆ ಗೇಟ್ ಕೀಪರ್ ಬಿಟ್ಟು ಹೋದ್ರೆ ಹೋದ್ರೋಗ್ಲಿ ಅಂತ ಬೇರೆಯವ್ರನ್ನ ತಗೊಳ್ತೀವಿ ವಿನಃ ಗೇಟ್ ಕೀಪರ್ ಮನೆಗೆ ಹೋಗಿ ಇಲ್ಲಪ್ಪ ನೀ ಬರ್ಬೇಕು ಅಂತ ಕರ್ಕೊಂಡ್ ಬರೋ ಮನೆ ಓನರ್ಸ್ ಎಷ್ಟು ಜನ ಇದೀವಿ?
ಆದ್ರೆ ಭಗವಂತ ಈ ವೈಕುಂಠ ಒಡೆಯ, ವೈಕುಂಠಕ್ಕೆ ಅಧಿಪತಿಯಾದ ಸ್ವಾಮಿ ತನ್ನ ಮನೆಯ ದ್ವಾರಪಾಲಕರನ್ನ ಇಲ್ಲಿ ಹೇಳ್ತಾರೆ ನೃತಸ್ಕರೌ. ತಸ್ಕರ ಅಂದ್ರೆ ಕಳ್ಳತನ, ನೃತಸ್ಕರ ಅಂದ್ರೆ ಮನುಷ್ಯರನ್ನೇ ಕಳ್ಳತನ ಮಾಡ್ತಾರಂತೆ. ಅದು ಈ ಕಿಡ್ನ್ಯಾಪ್ ಅಂತಾರ ನೋಡಿ, ಹಾಗೆ ಇದು ಅಲ್ಲಿ ಇಲ್ಲಿ ಕಿಡ್ನ್ಯಾಪ್ ನಡೆದ ಕಥೆ ಅಲ್ಲ, ವೈಕುಂಠದಲ್ಲೇ ಕಿಡ್ನ್ಯಾಪ್ ಆಯ್ತು. ಆ ದೈತ್ಯರು ಇನ್ನೆಂಥವ್ರು ಇರ್ಬೇಡ. ಇವತ್ತು ನಾವು ಲೋಕದಲ್ಲಿ ನೋಡ್ತೀವಿ, ಎಷ್ಟೆಲ್ಲ ಸೆಕ್ಯೂರಿಟಿ ಹಾಕಿದ್ರು ಕೂಡ ಅಂತ ಸೆಕ್ಯೂರಿಟಿಯನ್ನು ಭೇದಿಸಿ ಭಯೋತ್ಪಾದಕರು ಅಲ್ಲಿ ಹೋಗಿ ಮಾಡಬಾರ್ದ ಕುಕೃತ್ಯಗಳನ್ನೆಲ್ಲ ಮಾಡುವಂತೆ ವೈಕುಂಠಕ್ಕೂ ದೈತ್ಯರು ಪ್ರವೇಶ ಮಾಡಿ ಅಲ್ಲಿರುವಂತಹ ಜಯ ವಿಜಯರನ್ನ ಹಿಡ್ಕೊಂಡು ಬಂದಿದ್ದಾರೆ ಅಂದ್ರೆ ಅವರು ನರ ಕಳ್ಳರನ್ನೇ, ಮನುಷ್ಯರನ್ನೇ ಅಪಹಾರ ಮಾಡುವ ಕಳ್ಳರು. ಅಂತಹ ಕಳ್ಳರನ್ನ ಸಂಹಾರ ಮಾಡಿ ತನ್ನ ಮನುಷ್ಯರಾದ ಜಯ ವಿಜಯರನ್ನ ಕರೆದುಕೊಂಡು ಹೋಗ್ಲಿಕ್ಕೆ ಸ್ವತಃ ಭಗವಂತನೇ ಭೂಮಿಗೆ ಬಂದಿದ್ದಾನಂತೆ. ಕೃಷ್ಣಾವತಾರದ ಮೂಲ ಉದ್ದೇಶ ಏನಂದ್ರೆ ಜಯ ವಿಜಯರು ದಂತವಕ್ರರಾಗಿ ಬಂದಿದ್ದಾರೆ, ಶಿಶುಪಾಲ ದಂತವಕ್ರರಾಗಿ ಬಂದಿದ್ದಾರೆ. ಆ ಶಿಶುಪಾಲ ದಂತವಕ್ರರನ್ನ ಮೂಲ ಸ್ಥಾನಕ್ಕೆ ಸೇರಿಸ್ಬೇಕು. ಭಗವಂತ ತನ್ ಕಡೆ ಜನನ್ ಕಳಿಸ್ಲಿಲ್ಲ, ತಾನೇ ಸ್ವತಃ ಬಂದ. ಏನು ಕರುಣಾನಿಧಿಯೋ ಹರಿ ಮತ್ತಿನ್ನೇನು ಭಕ್ತರಾಧೀನ. ದೇವರ ಕಾರುಣ್ಯ ನೋಡಿ, ತನ್ನ ಮನೆಯ ಊಳಿಗದವರ ತೊಂದರೆ ತಾಪತ್ರಯಕ್ಕೆ ಸ್ವತಃ ತಾನೇ ಬರ್ತಾನಂತೆ. ಯಾಕಂದ್ರೆ ಅವರು ಅಷ್ಟು ಉತ್ತಮ ಭಕ್ತರು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಹೀಗಾಗಿ ಭಗವಂತ ಅವರನ್ನೆಲ್ಲ ಮರಳಿ ತನ್ನ ಬಳಿಗೆ ಕರ್ಕೊಂಡು ಬರುವ ಸಲುವಾಗಿ ಆ ಭಗವಂತ ಭೂಮಿಗೆ ಬಂದಿದ್ದಾನೆ.